ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಗೋಮೂತ್ರ ಅಥವಾ ಗೋ ಅಮೃತ ಏನಂತ ನಾವು ಹೇಳ್ತೀವಿ, ಅದರ ಪ್ರಯೋಜನಗಳು, ಹಾಗೆ ಅದು ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ, ಹಾಗೆಯೇ ಯಾವ ದೋಷಗಳಿಗೆ ಪರಿಹಾರವನ್ನು ಇದು ಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ. ಹಾಗಾಗಿ ಯಾವುದೇ ವಿಡಿಯೋ ಆದ್ರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ಅದರ ಪೂರ್ತಿ ವಿಷಯ ನಮಗೆ ಅರ್ಥ ಆಗೋದು. ಹಾಗಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋದಲ್ಲಿರೋ ಇನ್ಫಾರ್ಮೇಷನ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿದರೆ ಮುಂದೆ ನಮಗೆ ವಿಡಿಯೋ ಮಾಡೋರಿಗೆ ಸ್ಫೂರ್ತಿನೂ ಆಗುತ್ತೆ, ಅಥವಾ ಯಾವುದೇ ತಪ್ಪಿದ್ರೂ ಕೂಡ ಅದನ್ನು ತಿದ್ಕೊಂಡು ಸರಿ ಮಾಡಿ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ನಾನು ಗೋವಿನ ಬಗ್ಗೆ ಸುಮಾರು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ಟೈಮ್ ಇದ್ದರೆ ದಯವಿಟ್ಟು ಹೋಗಿ ವಿಡಿಯೋ ನೋಡಿ, ಅದ್ರ ಬಗ್ಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಗೋವಿನಲ್ಲಿ ಸಿಗುವಂಥ ಪ್ರತಿಯೊಂದು ವಸ್ತುವಿನಲ್ಲೂ ನಮಗೆ ಅನೇಕ ಪ್ರಯೋಜನಗಳು ಇರುವಂಥದ್ದು. ಅದರಲ್ಲಿ ಗೋಮೂತ್ರ ಅಥವಾ ಗೋ ಅಮೃತ ಕೂಡ ಹೌದು. ಗೋವಿನ ಪ್ರತಿಯೊಂದು ಉತ್ಪನ್ನಗಳು ಕೂಡ ಮನುಷ್ಯನಿಗೆ ತುಂಬ ಪ್ರಯೋಜನಕಾರಿ ಉತ್ಪನ್ನಗಳಾಗಿವೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಸಗಣಿ, ಗೋಮೂತ್ರ ಪ್ರತಿಯೊಂದು ಕೂಡ ಮನುಷ್ಯನಿಗೆ ತುಂಬ ಪ್ರಯೋಜನಕಾರಿಯಾಗಿರುವಂಥದ್ದು. ಅದರಲ್ಲಿ ಈ ಗೋಮೂತ್ರದ ಪ್ರಯೋಜನಗಳನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಅನೇಕ ರೋಗಗಳನ್ನು ತಡೆಗಟ್ಟುವಲ್ಲೇ ಆಗಿರಬಹುದು ಅಥವಾ ಮನೆಯಲ್ಲಿನ ಕೆಲವು ದೋಷಗಳನ್ನು ಪರಿಹಾರ ಮಾಡುವಲ್ಲಿ ಕೂಡ ಈ ಗೋಮೂತ್ರ ಅನ್ನುವಂಥದ್ದು ತುಂಬ ಉಪಯೋಗ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗೆಯೇ ಅದನ್ನು ಬಳಸಿ ಉಪಯೋಗ ಪಡ್ಕೊಂಡವರು ಕೂಡ ಇದ್ದಾರೆ. ಡಯಾಬಿಟಿಸ್ ಆಗಿರಬಹುದು, ಕ್ಯಾನ್ಸರ್ ಆಗಿರಬಹುದು, ಬುದ್ಧಿಶಕ್ತಿಗಳಿಗಾಗಿರಬಹುದು ಅಥವಾ ಎದೆಯಲ್ಲಿ ಉರಿಯಾಗುವಂಥದ್ದಾಗಿರಬಹುದು, ಇಂಥ ಹಲವಾರು ಸಮಸ್ಯೆಗಳಿಗೆ ಗೋಮೂತ್ರ ಪರಿಹಾರ ಅಂತ ಹೇಳ್ತಾರೆ.
ಗೋಮೂತ್ರವನ್ನು ವಿಷಕ್ಕೆ ವಿಷ ಅಂತ ಹೇಳ್ತಾರೆ. ಅಷ್ಟು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುವಂಥದ್ದು ಈ ಗೋಮೂತ್ರ. ನಿಮಗೆ ಗೋಮೂತ್ರ ತಾಜಾ ಸಿಗದೇ ಇದ್ದರೆ ಅಥವಾ ನಿಮ್ಮ ಮನೆಗಳಲ್ಲಿ ಹಸುಗಳು ಇಲ್ಲದೇ ಇದ್ದರೆ ಗೋಮೂತ್ರದ ಅರ್ಕ ಅಂತ ಕೇಳಿದರೆ ಯಾವುದೇ ಔಷಧಿ ಅಂಗಡಿಗಳಲ್ಲಾಗಿರಬಹುದು ಸಿಗತ್ತೆ. ಅದನ್ನು ಕೂಡ ನೀವು ತಗೋಬೋದು. ಆದರೆ ಎಷ್ಟು ತಗೋಬೇಕು, ಹೇಗೆ ತಗೋಬೇಕು ಅನ್ನೋದನ್ನು ನೀವು ಡಾಕ್ಟರ್ ಹತ್ರ ಕೇಳಿ ಅವರ ಸಲಹೆಯನ್ನು ಪಡೆದೇ ಇದನ್ನು ಸೇವಿಸೋದು ಒಳ್ಳೆಯದು. ಹಾಗೆಯೇ ಇದನ್ನು ಹತ್ತು ವರ್ಷದ ಒಳಗಿನ ಮಕ್ಕಳು, ಹಾಗೆಯೇ ಪ್ರೆಗ್ನೆನ್ಸಿ ಇರೋರು, ಅಂದರೆ ಗರ್ಭವತಿ ಆಗಿರೋರು ಈ ಗೋಮೂತ್ರವನ್ನು ಸೇವಿಸಬಾರ್ದು. ಅಥವಾ ಮತ್ತು ಈ ತುಂಬ ವೀಕ್ನೆಸ್ ಇರೋರು, ವೀಕ್ ಆಗಿರೋರು, ಇಂಥವರೆಲ್ಲ ಗೋಮೂತ್ರವನ್ನು ಸೇವಿಸದೇ ಇರೋದೇ ಒಳ್ಳೆಯದು. ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇರೋರು ಕೂಡ ಇದನ್ನು ಬಳಸಬಾರ್ದು. ಮತ್ತು ತುಂಬ ಈ ಟೈಮಲ್ಲಿ ಅಂದರೆ ಬೇಸಿಗೆಗಾಲದಲ್ಲಿ ಇದನ್ನು ಸೇವಿಸಬಾರ್ದು. ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಇದನ್ನು ಉಪಯೋಗಿಸಬಹುದು. ತುಂಬ ಸೆಕೆ ಅಥವಾ ಬಿಸಿಲು ಟೈಮಲ್ಲಿ ಇದನ್ನು ಸೇವಿಸದೇ ಇರೋದೇ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ತಗೊಳ್ಳಿ. ಹಾಗೆಯೇ ನೀವು ತಗೊಳ್ಳುವಾಗ ಜಾಸ್ತಿ ಅಲ್ಲ, ಒಂದು ಫೈವ್ ಟು ಟೆನ್ ಡ್ರಾಪ್ಸ್ ಈ ಥರ ತಗೋಬೇಕು. ಅದಕ್ಕಿಂತ ಜಾಸ್ತಿ ತಗೋಬಾರ್ದು. ಅದನ್ನು ನೀರೊಳಗೆ ಮಿಕ್ಸ್ ಮಾಡಿ ತಗೋಬೇಕು. ಡೈರೆಕ್ಟಾಗಿ ಸೇವಿಸೋದು ಕೂಡ ಒಳ್ಳೆಯದಲ್ಲ. ಗೋಮೂತ್ರದಿಂದ ಮನುಷ್ಯರಿಗೆ ತುಂಬ ಪ್ರಯೋಜನಗಳಿವೆ ಅಂತ ಹೇಳಿದ್ದೀನಿ. ಹಾಗೆಯೇ ಇದರಿಂದ ಕೃಷಿಗೂ ಕೂಡ ತುಂಬಾ ಉಪಯೋಗಗಳಿವೆ. ಯಾಕೆಂದರೆ ಕೆಲವೊಂದು ಬ್ಯಾಕ್ಟೀರಿಯಾವನ್ನು ಕೊಲ್ಲೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಗಿಡಗಳ ಔಷಧಿಗಾಗಿ ಬಳಸ್ತಾರೆ ಇದನ್ನು. ಕೆಲವೊಂದು ಹೂವಿನ ಗಿಡಗಳಿಗೆ ಎಲೆ ಹುಳ ತಿನ್ನೋ ಥರದ್ದು, ಹೂವು ಹುಳ ತಿನ್ನೋ ಥರದ್ದು ಆ ಥರ ಎಲ್ಲ ಆದಾಗ ಗೋಮೂತ್ರವನ್ನು ಸಿಂಪಡಿಸಿ ಅಥವಾ ಅದರಿಂದ ತಯಾರಾಗಿರುವಂತಹ ಔಷಧಿಗಳನ್ನು ಸಿಂಪಡಿಸಿ ಆ ರೋಗಗಳನ್ನು ತಡೆಯುವಂಥ ಶಕ್ತಿ ಗೋಮೂತ್ರಕ್ಕೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಹಸು ಒಂದು ದೇವತೆ ಅಂತಲೇ ಹೇಳ್ಬೋದು. ಹಾಗೆ ಗೋಮೂತ್ರದಲ್ಲಿ ಗಮನಿಸಬೇಕಾದಂಥ ಇನ್ನೊಂದು ವಿಷಯ ಅಂತಂದರೆ, ಹೈಬ್ರಿಡ್ ತಳಿಯ ಹಸುಗಳ ಗೋಮೂತ್ರ ಒಳ್ಳೆಯದಲ್ಲ, ದೇಸಿ ಹಸುವಿನ ಗೋಮೂತ್ರ ಮಾತ್ರ ಒಳ್ಳೆಯದು ಅಂತ ಹೇಳ್ತಾರೆ. ದೇಸಿ ಹಸುಗಳಲ್ಲಿ ನೈಸರ್ಗಿಕವಾದಂತಹ ಅಂಶಗಳು ಜಾಸ್ತಿ ಇರೋದ್ರಿಂದ ಅಂಥ ಹಸುವಿನ ಗೋಮೂತ್ರ ಶ್ರೇಷ್ಠ ಅಂತ ಹೇಳ್ತಾರೆ. ಈ ಒಂದು ಗೋ ಅಮೃತದ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you for watching. Bye.